ಕುರಿ ಫಾರಮ್ಮು ಮತ್ತು ಹಸು ಅವ್ರಿಗೆ ಸಾಕಿರೋರಿಗೆ ಇದು ಭಾಳ ಹೆಲ್ಪ್ ಆಗುತ್ತೆ. ಇದು ಇದು ದಕ್ಷಿಣ ಅಮೇರಿಕದ್ದು ಛಾಯಾ ಮಾನಸ ಅಂದ್ಬಿಟ್ಟಿದ್ದು ಗಿಡ. ಒಂದು ಗಿಡ ನಮ್ಗೆ ಸರಾಸರಿಯಾಗಿ ಒಂದು ಎರಡು ಕುರಿ ಮೂರು ಕುರಿ ಮೇಂಟೈನ್ ಮಾಡೋಷ್ಟು ಒಂದು ದಿನಕ್ಕೆ ಮೇವು ಬರುತ್ತೆ ಸರ್. ಇದು ದೊಡ್ಡ ದೊಡ್ಡ ಗಿಡ. ಆಮೇಲೆ ಯಾವಾಗಲೂ ಎವರ್ ಗ್ರೀನ್ ಆಗಿರುತ್ತೆ, ನೆರಳಿದ್ರೂ ಬರುತ್ತೆ, ಬಿಸಿಲಿದ್ರೂ ಬರುತ್ತೆ ಸರ್. ಒಳ್ಳೆ ಗಿಡ ಇದು. ಆಡು, ಕುರಿ, ಹಸುಗಳು, ಆಮೇಲೆ ನಾವು ತಿನ್ಬೋದು ಸರ್. ಇದು ಸೊಪ್ಪು, ಇದು ನುಗ್ಗೆ ಸೊಪ್ಪು ಥರ ಹೈಲಿ ಪ್ರೋಟೀನು ಬೇಯಿಸ್ಬಿಟ್ಟು ಪಲ್ಯ ಥರ ಮಾಡಿಕೊಂಡು ಇದು ನಾವು ತಿನ್ಬೋದು. ಮರಿ ಹಾಕಿದ ಕುರಿ ಕೊಡೋದ್ರಿಂದ ಹಾಲು ಚೆನ್ನಾಗಿ ಬರ್ತದೆ, ಮತ್ತು ಟಗರುಗಳಿಗೆಲ್ಲ ಹಾಕಿದ್ರೆ ಒಳ್ಳೆ ಕೊಬ್ಬು ಬರ್ತದೆ ಸರ್. ಸರ್ ನನ್ನ ಹೆಸರು Krishna ಅಂತ, Krishna ಸನ್ನಪ್ಪ ಮುತ್ತೇಗೌಡ, ಎಡಮಾರ್ನಹಳ್ಳಿ, ಉಯ್ಯಂಬಳ್ಳಿ ಹೋಬಳಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ ನಮ್ಮದು ಸರ್. ಇದು ನಾನು ಕುರಿ ಫಾರಮ್ಮು ಕೋಳಿ ಫಾರಮ್ ಎಲ್ಲ ಮಾಡಿದ್ದೀನಿ. ನನಗಿದು ಕುರಿ ಫಾರಮ್ಮು ಮತ್ತು ಹಸು ಅವ್ರಿಗೆ ಸಾಕಿರೋರಿಗೆ ಇದು ಭಾಳ ಹೆಲ್ಪ್ ಆಗುತ್ತೆ. ಇದು ಇದು ದಕ್ಷಿಣ ಅಮೇರಿಕದ್ದು ಛಾಯಾ ಮಾನಸ ಅಂದ್ಬಿಟ್ಟಿದ್ದು ಗಿಡ. ತುಂಬ ಚೆನ್ನಾಗಿ ಹಾಲು ಬರುತ್ತಿದ್ದು, ಹೈಲಿ ಪ್ರೋಟೀನ್ ಇರೋದ್ರಿಂದ ಹಾಲು ಹಾಲು ಚೆನ್ನಾಗಿ ಕೊಡುತ್ತೆ ಹಸುಗಳು, ಮತ್ತು ಕುರಿ ಮರಿಗೆ ಒಳ್ಳೆ ಮೇವು ಸರ್ ನಮಗೆ. ಸರ್ ಇದು ಕಡ್ಡಿಗಳು ಬರುತ್ತೆ ಸರ್. ಇದು ಇದು ಕಡ್ಡಿಗಳು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಒಂದೊಂದು ಅಡಿ ಕಡ್ಡಿಗಳು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಸರ್. ಇದು ಅಂದರೆ ನಾವು ಬಿತ್ತನೆ ಮಾಡ್ಕೋಬೇಕಂದ್ರೆ ಎರಡು ವರ್ಷ ಕಾಯಬೇಕು ಸರ್. ಇಷ್ಟೊಂದು ಇಷ್ಟು ದಪ್ಪ ಕಾಂಡ ಆಗಬೇಕಂದ್ರೆ ನಾಲ್ಕೈದು ವರ್ಷ ಬೇಕು. ಅಂದರೆ ಸ್ವಲ್ಪ ನೀರಾವರಿ ಕಡಿಮೆ ಇದ್ರೂ ಕೂಡ ಗಿಡ ಬರುತ್ತೆ ಸರ್. ಯಥೇಚ್ಛವಾಗಿ ನೀರೇನು ಬೇಕಾಗಿಲ್ಲ. ಒಂದು ಹದಿನೈದು ದಿನಕ್ಕೆ ಒಂದೊಂದು ಸಾರಿ ನೀರು ಕೊಟ್ಕೊಂಡ್ರು ಗಿಡ ಚೆನ್ನಾಗಿ ಬರುತ್ತೆ. ಮೂರು ತಿಂಗ್ಳಿಗೊಂದು ಸಾರಿ ಕಟಾವಿಗೆ ಬರುತ್ತೆ. ಇದು ಒಂದು ಒಂದು ಗಿಡ ನಮ್ಗೆ ಸರಾಸರಿಯಾಗಿ ಒಂದು ಎರಡು ಕುರಿ ಮೂರು ಕುರಿ ಮೇಂಟೈನ್ ಮಾಡೋಷ್ಟು ಒಂದು ದಿನಕ್ಕೆ ಮೇವು ಬರುತ್ತೆ ಸರ್. ಇದು ದೊಡ್ಡ ದೊಡ್ಡ ಗಿಡ. ಆಮೇಲೆ ಯಾವಾಗಲೂ ಎವರ್ ಗ್ರೀನ್ ಆಗಿರುತ್ತೆ ಇದು. ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಈ ಯೆಲ್ಲೋ ಕಲರ್ ಹೂವು ಬಿಡುತ್ತೆ ಸೂರ್ಯಕಾಂತಿ ಥರ, ಅದು ಛಾಯಾ ಗಿಡನ ಛಾಯಾ ಗಿಡನ ಅಂತ ನಂಗೆ ತುಂಬ ಜನ ಫೋನ್ ಮಾಡ್ತಾರೆ. ಅದು ಛಾಯಾ ಗಿಡ ಅಲ್ಲ ಸರ್, ಇದು ಛಾಯಾ ಮಾನಸ ಅಂದ್ಬಿಟ್ಟಿದ್ದು. ಒಂದು ಕಡ್ಡಿನೂ ಫೇಲ್ ಆಗಲ್ಲ ಸರ್. ಇದು ನೀರಿರೋ ಕಡೆ ನೆಟ್ಬಿಟ್ರೆ ಒಂದು ಹದಿನೈದು ದಿನಕ್ಕೊಂದ್ಸರಿ ನೀರು ಕೊಟ್ಟರು ಸಾಕು ಸರ್. ಇದು ನೋಡಿ ಹೆಂಗೆ ಬಂದಿದೆ. ನಮ್ಮ ಹತ್ರ ಒಂದು ಒಂದು ಸಾವಿರ ಎರಡು ಸಾವಿರ ಗಿಡ ಐತೆ ಸರ್. ಇದು ನಮ್ಮ ತೋಟ ಎಲ್ಲ ಅಡಿಕೆ ಮಧ್ಯೆ ಇದೆ, ತೆಂಗು, ಬಾಳೆ ಪಕ್ಕ ಎಲ್ಲ ಗಿಡದ ಪಕ್ಕನೂ ಸರಾಸರಿ ನೆರಳಿದ್ರೂ ಬರುತ್ತೆ, ಬಿಸಿಲಿದ್ರೂ ಬರುತ್ತೆ ಸರ್. ಒಳ್ಳೆ ಗಿಡ ಇದು. ಆಡು, ಕುರಿ, ಹಸುಗಳು, ಆಮೇಲೆ ನಾವು ತಿನ್ಬೋದು ಸರ್. ಇದು ಸೊಪ್ಪು, ಇದು ನುಗ್ಗೆ ಸೊಪ್ಪು ಥರ ಹೈಲಿ ಪ್ರೋಟೀನು ಬೇಯಿಸ್ಬಿಟ್ಟು ಪಲ್ಯ ಥರ ಮಾಡಿಕೊಂಡು ಇದು ನಾವು ತಿನ್ಬೋದು. ಇದು ಛಾಯಾಮಾನಸ ಅಂತ ನೀವು ಕೊಟ್ಟರೆ ಗೂಗಲಲ್ಲಿ ಎಲ್ಲ ತೋರಿಸುತ್ತೆ ನಿಮಗೆ. ಆದರೆ ಪ್ಲಾಂಟ್ ಎಲ್ಲೂ ಎಲ್ಲೂ ಸಿಗ್ತಾ ಇಲ್ಲ ಅಷ್ಟೇ ನಿಮಗೆ. ನಾವು ಯಥೇಚ್ಛವಾಗಿ ನಮಗೂ ಯಾರೋ ಪ್ರೊಫೆಸರ್ ಕೊಟ್ಟಿದ್ರು, ನೀಟಾಗಿ ಅದನ್ನ ಕಾಪಾಡಿಕೊಂಡು ಬೆಳೆಸ್ಕೊಬಂದೆ. ಚೆನ್ನಾಗಿದೆ ಸರ್. ನಮ್ಮ ಕುರಿಗಳಿಗೆ ಸಮ್ಮರಲ್ಲಂತೂ ಕುರಿಗೆ ಒಳ್ಳೆ ಮೇವು ಸರ್ ನಮಗೆ. ಈ ಬೇಸಿಗೆ ಕಾಲದಲ್ಲಿ ನಮ್ಮ ನೂರೈವತ್ತು ಬಂಡೂರು ಕುರಿ ಇರೋದ್ರಿಂದ ಈ ಮೇವನ್ನ ಚೆನ್ನಾಗಿ ಕೊಡ್ತೀವಿ. ಆಡು, ಕೆಲವರು ಆಡು ತಿನ್ನುತ್ತೆ ಸರ್ ಅಂತಾರೆ. ಕುರಿ ತಿಂದ ಮೇಲೆ ಆಡು ತಿನ್ನುತ್ತೆ, ಹಸುನು ತಿನ್ನುತ್ತೆ, ಎಮ್ಮೆನೂ ತಿನ್ನುತ್ತೆ. ಎಸ್ಪೆಷಲಿ ಮನುಷ್ಯ ತಿಂದಮೇಲೆ ಎಲ್ಲ ಪ್ರಾಣಿ ತಿನ್ನುತ್ತೆ. ಆಮೇಲೆ ನಾಟಿ ಕೋಳಿ ಅಂತೂ ಕಿತ್ಕೊಂಡು ಕಿತ್ಕೊಂಡು ಕೆಳಗಡೆ ಚೆನ್ನಾಗಿ ತಿನ್ನುತ್ತೆ ಸರ್ ಎಲ್ಲನೂ. ಗಿಡದಲ್ಲಿದ್ದಂಗೆ ಕಟ್ ಮಾಡಿ ಹಾಕಿದ್ರೆ ಸರಿಯಾಗಿ ತಿನ್ನಲ್ಲ, ಗಿಡದಲ್ಲಿದ್ದಂಗೆ ಆದರೆ ಕೋಳಿಗಳು, ನಾಟಿ ಕೋಳಿಗಳು ಚೆನ್ನಾಗಿ ಕಿತ್ಕೊಂಡು ತಿನ್ನುತ್ತೆ ಸರ್. ಆದ್ದರಿಂದ ಈ ಗಿಡಗಳನ್ನ ರೈತರುಗಳು ಸೀಮೆ ಹುಲ್ ಪಕ್ಕ, ತೋಟದ ಪಕ್ಕ ಒಂದೊಂದು ಐವತ್ತೈವತ್ತು ಕಡ್ಡಿಗಳು ಹಾಕೊಂಡ್ರೆ ಒಳ್ಳೆ ಸೊಪ್ಪಾಗುತ್ತೆ ಸರ್ ಇದು. ಆಮೇಲೆ ಹಾಲು ಚೆನ್ನಾಗಿ ಬರುತ್ತೆ, ಫ್ಯಾಟ್ ಬರುತ್ತೆ. ನಾವು ಹಾಕಿರೋದು ಸೀಮೆ ಹಸುಗಳಿಗೆ ಹಾಕ್ತೀವಿ ನಾವು.
ನಮ್ಮದು ಒಂದು ಮೂರ್ನಾಲ್ಕು ಸೀಮೆ ಹಸು ಇದೆಯಲ್ಲ, ಒಳ್ಳೆ ಫ್ಯಾಟ್ ಬರುತ್ತೆ. ನಮ್ದು ಯಾವತ್ತೂ ಫ್ಯಾಟ್ ಕಡಿಮೆ ಬಂದೇ ಇಲ್ಲ. ಒಳ್ಳೆ ಮೇವು ಸರ್, ಚೀಪ್ ಆ್ಯಂಡ್ ಬೆಸ್ಟಾಗಿ ಬೆಳ್ಕೊಬೋದು ಕಡಿಮೆ ಇದರಲ್ಲಿ, ಜಾಸ್ತಿ ಏನಾಗಲ್ಲ. ಒಂದು ಐವತ್ತು ಕಡ್ಡಿ ನೂರು ಕಡ್ಡಿ ಹಿಂಗೆ ಹಾಕ್ಕೊಂಡ್ರೆ ನಿಮಗೆ ಬೆಳೀತಾ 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 ಜಾಸ್ತಿ ಕಾಂಡಗಳ ಇದಾಗ್ತದಲ್ಲ, ಒಳ್ಳೆ ಮೇವು ಉತ್ಪತ್ತಿ ಆಗುತ್ತೆ ಸರ್. ಸರ್ ಒಂದು ಕಡ್ಡಿ ಕಟ್ ಮಾಡಿದ್ರೆ ಅದ್ರಲ್ಲಿ ಎರಡೆರಡು ಚಿಗುರು ಮೂರು ಮೂರು ಚಿಗುರು ಹೊಡ್ಕೋತಾ ಇರ್ತದೆ ಸರ್. ಇಲ್ಲಿ ನೋಡಿ, ಈಗ ನಾವು ಫಸ್ಟು ಒಂದು ಕಡ್ಡಿ ನೆಟ್ಟಿದ್ವಿ, ಕಾಂಡ ಮೇಲೆ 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 ಬರ್ತಾ ಇದ್ದಂಗೆ ಬರ್ತಾ ಇದ್ದಂಗೆ ಬರ್ತಾ ಇದ್ದಂಗೆ ಜಾಸ್ತಿ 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 ಮೇವಾಗ್ತಾ ಇರುತ್ತೆ. ಈ ಥರ ಮೇವಿನ ಗಿಡಗಳನ್ನ ಬೆಳ್ಕೊಂಡ್ರೆ ಆಡು ಕುರಿ ಸಾಕೋಕ್ಕಿಂತ ಮೊದಲೇನೆ ಅಗಸೆ ಸೊಪ್ಪು, ಈ ಥರ ಛಾಯಾ ಗಿಡಗಳು, ಸುಬಾಬುಲ್ಲಾಗಿಂತನೂ ಅಗಸೆ, ಈ ಛಾಯಾ ಸೊಪ್ಪು ಮತ್ತು ರೇಷ್ಮೆ ಸೊಪ್ಪು ಈ ಥರದ್ದು ಜಾಸ್ತಿ ಉತ್ಪತ್ತಿ ಬರಬೇಕು, ಸೊಪ್ಪು ಜಾಸ್ತಿ ಸೊಪ್ಪು ಬರಬೇಕು ಕಾವಲೊಡ್ಕೊಂಡು, ಆ ಥರ ಸೊಪ್ಪಿನ ಗಿಡಗಳು ಹಾಕೊಳ್ಳಿ ಅಂತ ರೈತರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಈ ಕಾಂಡ ಇದೆಯಲ್ಲ, ಇದ್ರದ್ದು ಗ್ರೀನ್ ಇದೆಯಲ್ಲ, ಇಲ್ಲಿ ನೋಡಿ, ಇಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ, ಇದು ಚಿಗುರ್ತಾ ಇರುತ್ತೆ. ಇಲ್ಲಿ ನೋಡಿ, ಇದು ಡಬಲ್ ಡಬಲ್ ಇಲ್ಲ ಇಲ್ಲಿ ಕೆಳಗಡೆ ಕೆಳಗಡೆ ಬ ನಾವು ರೈತರು ಕೊಡೋದೆಲ್ಲ ಈ ಥರ ಕಡ್ಡಿಗಳು ಸರ್. ಈ ಥರ ಕ ಯಾಕೆಂದರೆ ಚಿಗುರು ಬರಬೇಕು ಆ ಥರ. ಇದು ಬರಲ್ಲ ಸರ್ ಕಡ್ಡಿ, ಇದು ಇದು ಚಿಗುರಲ್ಲ, ಇದು ಕೆಳಗಡೆ ಇದೆಯಲ್ಲ ಈ ಕಡ್ಡಿ ಕೊಟ್ಟರೆ ಚಿಗುರಲ್ಲ, ಇದು ಚಿಗುರುತ್ತೆ. ಮತ್ತು ಇದು ಇದನ್ನು ಕೊಟ್ಟರೆ ಇದು ಸೊತ್ತೋಗ್ಬಿಡುತ್ತೆ ಸರ್, ಹೋಗುವಷ್ಟರಲ್ಲೇ ಸೊತ್ತೋಗ್ಬಿಡುತ್ತೆ, ಇದು ಶಕ್ತಿ ಇರಲ್ಲ. ಇದಾದರೆ ಒಂದು ಒಂದು ಫೋ ಫೋರ್ ಫೈವ್ ಡೇಸನ್ನು ಕೊರಿಯರ್ ಮಾಡ್ಬೋದು. ಇದು ನಾವು ನೋಡಿದ್ದೀನಿ, ಈಗ ಆಲ್ರೆಡಿ ಕೊಡ್ತಾ ಇದ್ದೀವಿ. ಯಥೇಚ್ಛವಾಗಿ ಕುರಿ ಇರೋದ್ರಿಂದ ನಮ್ಮದು ಇದನ್ನು ಮಿಕ್ಸು ಮಾಡಿ ಕೊಡ್ತೀವಿ, ಇದನ್ನೇ ಡೈರೆಕ್ಟಾಗೂ ಕೊಡ್ತೀವಿ ಸರ್. ಇದನ್ನು ನಾವು ಚಾಪ್ ಕಟ್ರಿಗೆಲ್ಲ ಕೊಟ್ಟೇನು ಕೊಡಲ್ಲ. ಇದು ಕಡ್ಡಿ ಎಲ್ಲನೂ ಕಾಂಡ ಎಲ್ಲನೂ ಇದು ಸರ್. ಇಲ್ಲಿ ನೋಡಿ, ಇದು ಹಾಲು ಬರುತ್ತೆ ಸರ್. ಹಾಲು ಬರೋದ್ರಿಂದ ಇದು ನೋಡಿ, ಹಾಲು ಬರೋದ್ರಿಂದ ಹೈಲಿ ಪ್ರೋಟೀನು ಇದು. ಇದಿಲ್ಲ ಸರ್, ಈ ಸೊಪ್ಪು ನಾವು ತಿನ್ಬೋದು, ಇದು ಟೇಸ್ಟ್ ಮಾಡಲ್ಬೋದು, ಮಾಡ್ತೀನಿ, ತಿನ್ಬೋದು, ಏನು ತೊಂದರೆ ಇಲ್ಲ. ಹಸಿದು ತಿನ್ಬೋದು, ಬೇಯಿಸಿ ತಿಂದರೆ ಹೈಲಿ ಪ್ರೋಟೀನ್ ಇರೋದ್ರಿಂದ ಚೆನ್ನಾಗಿ ನುಗ್ಗೆ ಸೊಪ್ಪು ಥರ ಸರ್ ಇದು, ಸೇಮ್ ನುಗ್ಗೆ ಸೊಪ್ಪು ಇದು. ಅಂದರೆ ಇದ್ರ ಫ್ಯಾಮಿಲಿ ಬಂದು ಜತ್ರೋಫ ಫ್ಯಾಮಿಲಿಗೆ ಬರುತ್ತೆ. ಇದು ಜತ್ರೋಪ ಅಂದರೆ ಇದು ನಮ್ಮ ಕಡೆ ಮರಂಗ್ಲದ ಗಿಡ ಅಂತಾರೆ ಹಳ್ಳೀಲಿ, ಇಂಗ್ಲೀಷ್ ನೇಮ್ ಜತ್ರೋಪ ಅದು. ಅದು ಆ ಥರ ಫ್ಯಾಮಿಲಿ ಬರ್ತಿದ್ದು. ಕಾಯೆಲ್ಲ ಬಿಡಲ್ಲ ಸರ್, ಮತ್ತು ಹೂವೆಲ್ಲ ಬಿಡಲ್ಲ, ಯೆಲ್ಲೋ ಕಲರ್ ಹೂ ಬಿಡುತ್ತಲ್ಲ ಅದು ಅದು ಅಂತ ಸುಮ್ಮನೆ ಸುಮಾರು ಜನ ಅದು ಛಾಯಾ ಗಿಡನ ಸರ್, ಛಾಯಾ ಗಿಡನ ಅಂತ ಕೇಳ್ತಾರೆ. ದಯವಿಟ್ಟು ಯೆಲ್ಲೋ ಕಲರ್ ಹೂ ಬಿಡೋದು ಛಾಯಾ ಗಿಡ ಅಲ್ಲ, ಇದು ಕ ಹೂ ಬಿಡಲ್ಲ. ನಾವು ಹತ್ತು ವರ್ಷ ಎಲ್ಲ ಬಿಟ್ಟಿದ್ದೀವಿ, ಹೂ ಬಿಡಲ್ಲ ಸರ್. ಈಗ ರೇಷ್ಮೆಗೂ ರೋಗ ಬರ್ತಾಯಿದೆ, ಆದರೆ ಈ ಗಿಡಕ್ಕೆ ನಿಮ್ಮ ನಮ್ಮ ತೋಟ ಎಲ್ಲ ಇಡೀ ತೋಟ ಎಲ್ಲ ನೋಡ್ಕೊಂಡು ಬನ್ನಿ, ಒಂದೇ ಒಂದು ರೋಗ ಇಲ್ಲ ಸರ್. ಒಂದು ಒಂಥರ ಇದು ಎಲೆ ಮುದ್ರೋ ಥರ ರೋಗ, ಆಮೇಲೆ ಏನೋ ಗಿ ಹುಳಗಳು ಬಂದು ತಿನ್ಕೊಳ್ಳೋ ಥರ ಆ ಥರ ಏನೂ ರೋಗ ಇಲ್ಲ. ನಾವು ಗೊಬ್ಬರನೂ ಹಾಕಿಲ್ಲ ಸರ್. ನೋಡಿ, ಕೊನೆ ಕೊನೆ ತೆವರಿಗಳೆಲ್ಲ ಹಾಕ್ಕೊಂಡಿದ್ದೀವಿ ಇದನ್ನ ಬಾರ್ಡ್ರಲ್ಲಿ. ಬಾರ್ಡ್ರಲ್ಲಿ ಏನೆಲ್ಲ ಹಾಕಿದ್ರು ಹದಿನೈದು ದಿನಕ್ಕೊಂದ್ಸರಿ ನೀರು ಕೊಡ್ತೀವಿ ಅಷ್ಟೇ. ಎಲ್ಲ ಮರದ ಕೆಳಗಡೆನೂ ಬರುತ್ತೆ ಸರ್ ಇದು, ಬಿಸಿಲಲ್ಲೂ ಬರುತ್ತೆ, ಮರದ ಕೆಳಗಡೆ ನೆರಳು. ಕೆಲವರು ಅಡಿಕೆ ತೋಟದಲ್ಲಿ ಹಾಕ್ಬೋದಾ ಸರ್ ಅಂತ ಕೇಳ್ತಾರೆ, ಅಡಿಕೆ ಹಾಕಿರೋರು ಅವರು ಹಾಕೋಬೋದು. ಆಡು ಕುರಿ ಸಾಕಿದರೆ ಅಡಿಕೆ ತೋಟದಲ್ಲಿ ಹಾಕೋಬೋದು, ತೆಂಗಿನ ತೋಟದಲ್ಲಿ ಹಾಕ್ಬೋದು. ಎಲ್ಲ ನೆರಳಿರೋ ಕಡೆನೂ ಚೆನ್ನಾಗಿ ಬರುತ್ತೆ ಸರ್, ಏನೂ ತೊಂದರೆ ಇಲ್ಲ. ನಿಮಗೆ ಬೇಲಿ ಸುತ್ತ ಬೇಲಿಗೆ ಒಳ್ಳೆ ಗ್ರೀನಾಗಿರುತ್ತೆ, ಅಲ್ಲೂ ಹಾಕೋಬೋದು. ಒಂದು ಹದಿನೈದು ದಿನಕ್ಕೊಂದ್ಸರಿ ನೀರು ಕೊಟ್ಟರೆ ಸಾಕು ಸರ್, ಚೆನ್ನಾಗಿ ಬರುತ್ತೆ. ರೋಗ ಇಲ್ಲದೆ ಇರೋದ್ರಿಂದ ರೈತರಿಗೆ ತುಂಬ ಹೆಲ್ಪ್ ಆಗುತ್ತೆ ಸರ್. ಈ ಥರ ಗಿಡಗಳು ಮೇವು ಉತ್ಪತ್ತಿ ಜಾಸ್ತಿ ಆಗೋದ್ರಿಂದ ನಮಗೆ ಸ್ವಲ್ಪ ಕಾಸ್ಟ್ ಕಡಿಮೆ ಆಗುತ್ತೆ. ಈ ಈ ಬೂಸ ಹಿಂಡಿ ಬೂಸದ್ದು ಇದೆಲ್ಲ ಕಡಿಮೆ ಆಯಿತು ಅಂದರೆ ಮರಿ ಹಾಕಿದ ಕುರಿ ಕೊಡೋದ್ರಿಂದ ಹಾಲು ಚೆನ್ನಾಗಿ ಬರ್ತದೆ. ಮತ್ತು ಟಗರುಗಳಿಗೆಲ್ಲ ಹಾಕಿದ್ರೆ ಒಳ್ಳೆ ಕೊಬ್ಬು ಬರ್ತದೆ ಸರ್ ಚೆನ್ನಾಗಿ. ಇದರಲ್ಲಿ ಪ್ರೋಟೀನ್ ಇರೋದ್ರಿಂದ ಕೊಬ್ಬಿನಾಂಶ ಬಂದೇ ಬರುತ್ತೆ ಸರ್. ಅಂದರೆ ಯಥೇಚ್ಛವಾಗಿ ಇದನ್ನೇ ಹಾಕ್ಬಾರ್ದು, ಎನಿ ಟೈಮು ಎಲ್ಲನೂ ಮಿಕ್ಸಾಗಿ ಹಾಕಬೇಕು ಸರ್. ಒಬ್ಬೊಬ್ರು ಏನು ಮಾಡ್ತಾರೆ, ಬರೀ ಒಂದೇ ಬೆಳ್ಕೊಬಿಟ್ಟು ಹಾಕ್ತಾರಲ್ಲ, ಆ ಥರ ಹಾಕ್ಬಾರ್ದು.